ನಮಸ್ಕಾರ. ಇವತ್ತಿನ ಸಂಚಿಕೆಯಲ್ಲಿ ಹಾರ್ಮೋನ್ ಇಂಬ್ಯಾಲೆನ್ಸ್ ಅಥವಾ ಹೈಪೋಥೈರಾಯ್ಡಿಸಮ್ ಅಥವಾ ಹೈಪರ್ ಥೈರಾಯ್ಡಿಸಮ್ ಆಗಿರೋರಿಗೆ ಮನೇಲೇ ಏನು ಮದ್ದು ಮಾಡ್ಕೋಬೋದು, ಹೇಗೆ ಪ್ರಿವೆನ್ಷನ್ ಮಾಡ್ಕೋಬೋದು, ಅಥವಾ ಇರ್ರೆಗ್ಯುಲರ್ ಪೀರಿಯಡ್ ಅಥವಾ ತುಂಬ ನಮಗೆ ಬ್ಲೀಡಿಂಗ್ ಆಗ್ತಾ ಇದೆ ಅಥವಾ ಸರಿಯಾಗಿ ನಮಗೆ ಋತುಸ್ರಾವ ಆಗ್ತಾ ಇಲ್ಲ ಅಂತ ಅನ್ನೋರಿಗೆ ಇವತ್ತು ಏನೇನು ಮನೆ ಮದ್ದುಗಳನ್ನ ಮಾಡ್ಕೋಬೋದು ಅನ್ನೋದನ್ನ ನಾನು ಹೇಳ್ತಾ ಹೋಗ್ತೀನಿ. ಇದಕ್ಕಾಗಿ ನಾವು ಫಾಲಿಕ್ಯುಲರ್ ಸ್ಟೇಜ್ ಅಂತ ಹೇಳ್ತೀವಿ. ಅಂದರೆ ಮೊದಲನೇ ದಿನದಿಂದ 14ನೇ ದಿನದವರೆಗೂ ಒಂದು ಭಾಗ, ಹಾಗೆ 15ನೇ ದಿನದಿಂದ 28 ದಿನದವರೆಗೂ ಒಂದು ಭಾಗ. ಯಾರೆಲ್ಲ ಕರೆಕ್ಟಾಗಿ 28 to 30 days ಆಗ್ತಾ ಇದ್ದೀವಿ ಅದನ್ನು ರೆಗ್ಯುಲರ್ ಪೀರಿಯಡ್ಸ್ ಅಂತ ಕನ್ಸಿಡರ್ ಮಾಡ್ತೀವಿ. ಅಥವಾ ಕೆಲವ್ರಿಗೆ 35 ಡೇಸ್ ಆಗ್ತಾರೆ, ಕೆಲವ್ರು 40, 45 ಡೇಸ್, 48 ಡೇಸ್ಗೆ ಅಥವಾ 2 ತಿಂಗಳಿಗೆ ಒಂದ್ಸಲ ಆಗ್ತಾರೆ. ಇದೇನಕ್ಕಪ್ಪ ಅಂದರೆ ನಮ್ಮ ಲೈಫ್ ಸ್ಟೈಲ್ ಚೇಂಜಿಂದ ಅಥವಾ ಸೆಡಿಟರಿ ಲೈಫ್ ಸ್ಟೈಲಿಂದ ಇದೆಲ್ಲ ನಮಗೆ ಸ್ಟಾರ್ಟ್ ಆಗುತ್ತೆ. ಅಥವಾ ಅನುವಂಶಿಕ ಕಾಯಿಲೆನೂ ಇರ್ಬೋದು. ಇವಾಗೆಲ್ಲ ನಾವು ನೋಡ್ತಾ ಇದ್ದೀವಿ ಪುಬರ್ಟಿ ಅನ್ನೋದು ಮಕ್ಕಳಲ್ಲಿ ತುಂಬ ಬೇಗನೆ ಬರ್ತಾ ಇದೆ. ಹಾಗೆ ಮೆನೋಪಾಸಲ್ಲಿ ಕೂಡ ಇದು ತುಂಬ ಕಷ್ಟ ಆಗ್ತಾ ಇದೆ. ಈ ಒಂದು ಹಾರ್ಮೋನ್ ಇಂಬ್ಯಾಲೆನ್ಸಿಂದ ಮುಖದ ಸುತ್ತ ಅಂದರೆ ಬಾಯಿ ಸುತ್ತ ಎಲ್ಲ ಕಪ್ಪಾಗೋದು, ಅಥವಾ ಮೈಯಲ್ಲಿ ಅಲ್ಲಲ್ಲೇ ಬ್ಲ್ಯಾಕ್ ಪ್ಯಾಚಸ್ ಆಗೋದು, ಅಥವಾ ತುಂಬ ದಪ್ಪ ಆಗೋದು, ಅಥವಾ ನಾವು ಎಷ್ಟೇ ತಿಂದ್ರೂ ನಾನು ದಪ್ಪನೇ ಆಗ್ತಾ ಇಲ್ಲ ಅನ್ನೋರು, ಇದೆಲ್ಲ ಕೆಲವು ವಿಭಾಗಗಳಾಗಿ ನಾವು ಮಾಡ್ಬೋದು ಹಾರ್ಮೋನ್ ಇಂಬ್ಯಾಲೆನ್ಸಲ್ಲಿ. ಹಾಗೆ ಇದಕ್ಕಾಗಿ ನಾವು ಮನೇಲಿ ಏನು ಮದ್ದನ್ನ ಕಂಡ್ಕೋಬೋದು ಅಂತಂದರೆ ನಮ್ಮಲ್ಲಿ ಸಿಗುವಂಥ ಸೀಡ್ಸ್. ಈ ಸೀಡ್ಸ್ ಯಾವ್ಯಾವುದು ಅಂದರೆ ಫ್ಲ್ಯಾಕ್ಸ್ ಸೀಡ್ ಆಗಿರ್ಬೋದು, ಸೆಸೆಮೆ ಸೀಡ್ ಆಗಿರ್ಬೋದು, ಬ್ಲ್ಯಾಕ್ ಸೆಸೆಮೆ ಸೀಡ್ ಆಗಿರ್ಬೋದು, ಪಂಪ್ಕಿನ್ ಸೀಡ್ ಆಗಿರ್ಬೋದು, ಸನ್ಫ್ಲವರ್ ಸೀಡ್ ಆಗಿರ್ಬೋದು, ಇದು ಮತ್ತು ಶಿಯಾ ಸೀಡ್. ಇದನ್ನೆಲ್ಲ ನಾವು ರೆಗ್ಯುಲರ್ ಆಗಿ ತಗೋತಾ ಬಂದರೆ ನಮ್ಮ ಹಾರ್ಮೋನ್ ಇಂಬ್ಯಾಲೆನ್ಸ್ ಬ್ಯಾಲೆನ್ಸ್ ಆಗ್ತಾ ಹೋಗುತ್ತೆ. ಸೊ ಈ ಫಾಲಿಕ್ಯುಲರ್ ಸ್ಟೇಜ್ ಅಂದರೆ ಏನು? ಸೊ ಈ ಫಾಲಿಕ್ಯುಲರ್ ಫೇಸಲ್ಲಿ ನಾವು ಯಾವ ಥರ ನಾವು ಸೀಡ್ಸ್ನ ತೊಗೋಬೋದು ಅಂತಂದರೆ 1 to 14 ಡೇಸ್ನ ನೀವು ಡಿವೈಡ್ ಮಾಡ್ಕೋಬೇಕಾಗತ್ತೆ. ಮೊದಲನೇ ದಿನದಿಂದ 14ನೇ ದಿನದವರೆಗೂ ಏನು ಮಾಡಬೇಕಂದ್ರೆ ನೀವು ಪೀರಿಯಡ್ ಆದ ಮೊದಲನೇ ದಿನದಿಂದ ನೆಕ್ಸ್ಟ್ 14ನೇ ದಿನದವರೆಗೂ ಫ್ಲ್ಯಾಕ್ಸ್ ಸೀಡು, ಪಂಪ್ಕಿನ್ ಸೀಡ್ ಮತ್ತು ಶಿಯಾ ಸೀಡ್ ಇದನ್ನು ಮೂರನ್ನು ಡ್ರೈ ರೋಸ್ಟ್ ಮಾಡಿ ಬೇರೆ ಒಂದು ಪ್ಯಾಕ್ ಮಾಡಿ ಇಟ್ಕೋಬೇಕಾಗತ್ತೆ. ಇದನ್ನು ನೀವು ಡೈಲಿ ರಾತ್ರಿ ನೆನೆಸಿ ಬೆಳಗ್ಗೆ ಒಂದೊಂದು ಸ್ಪೂನ್ನ ನೀವು ಹಸಿಯಾಗಿ ಸರಿ ಅಥವಾ ರುಬ್ಬಾದರೂ ಸರಿ ನೀವು ಇದನ್ನು ತಗೋಬೇಕಾಗತ್ತೆ. ಹಾಗೆ ನೆಕ್ಸ್ಟು 15ನೇ ದಿನದಿಂದ 28ನೇ ದಿನದವರೆಗೂ ನೀವೇನು ಮಾಡಬೇಕು ಅಂದರೆ ಬ್ಲ್ಯಾಕ್ ಸೆಸೆಮೆ ಸೀಡ್ ಹಾಗೆ ಸೆಸೆಮೆ ಸೀಡ್ ಮತ್ತು ನೀವು ಸನ್ಫ್ಲವರ್ ಸೀಡ್ಸ್ ಇದನ್ನು ನೀವು ಭಾಗ ಮಾಡಿ ಇಟ್ಕೋಬೇಕಾಗತ್ತೆ. ಇದನ್ನು ಕೂಡ ನೀವು ಡ್ರೈ ರೋಸ್ಟ್ ಮಾಡಿ ಇಟ್ಕೋಬೋದು. ಇಲ್ಲ ನಾನು ಡೈಲಿ ಹಾಗೆ ನಾನು ಸೇವಿಸ್ತೀನಿ ಅಂತಂದರೆ ಡೈಲಿ ಇದನ್ನೆಲ್ಲ ಪ್ರತಿಯೊಂದನ್ನು ಅಂದರೆ ಕರಿ ಎಳ್ಳು, ಬಿಳಿ ಎಳ್ಳು ಮತ್ತು ನಾವು ಸನ್ಫ್ಲವರ್ ಸೀಡ್ಸ್ ಇದನ್ನು ನಾವು ರೆಗ್ಯುಲರ್ ಆಗಿ ಸೇವಿಸ್ತಾ ಬಂದರೆ ನಮ್ಮ ಹಾರ್ಮೋನ್ಸ್ ಏನಿದೆ ಅದು ರೆಗ್ಯುಲರ್ ಆಗ್ತಾ ಹೋಗುತ್ತೆ, ಪೀರಿಯಡ್ ಕೂಡ ರೆಗ್ಯುಲರ್ ಆಗಿ ಬರುತ್ತೆ. ಹಾಗೆ ಕೆಲವರಲ್ಲಿ ಈ ಪೀರಿಯಡ್ ಆಗೋಕ್ಕೆ ಮುಂಚೆ ತುಂಬ ಮೂಡ್ ಸ್ವಿಂಗ್ಸಿಂದ ಒದ್ದಾಡ್ತಾರೆ, ಅಂದರೆ ಪ್ರೀ ಮೆನ್ಸ್ಟ್ರಲ್ ಸಿಂಡ್ರೋಮ್ ಅಂತ ಇರುತ್ತೆ.
ತುಂಬ ಕೋಪ ಬರೋದು, ಕಿರಿಕಿರಿ ಆಗೋದು, ಹಿಂಸೆ ಆಗೋದು, ತುಂಬ ರೇಗಾಡ್ತಿರ್ತಾರೆ ಅಥವಾ ತುಂಬ ಕೋಪ ಬರ್ತಾ ಇರುತ್ತೆ. ಇದೇನು ಅಂತಂದರೆ ಇದೆಲ್ಲ ಪ್ರೀ ಮೆನ್ಸ್ಟ್ರಲ್ ಸಿಂಡ್ರಮ್ ಅಂತ ಹೇಳ್ತೀವಿ. ಇದನ್ನು ನಾವು ಈಸ್ ಹೇಗೆ ಮಾಡೋದು, ಮನೇಲಿ ಇದಕ್ಕಾಗಿ ಏನು ಮದ್ದನ್ನ ಮಾಡ್ಕೋಬೋದು ಅಂತಂದರೆ, ಇದಕ್ಕಾಗಿ ನಾವು ಏಲಕ್ಕಿ ತಗೋಬೇಕಾಗತ್ತೆ. ಏಲಕ್ಕಿ ಮತ್ತು ಸ್ವಲ್ಪ ಚಕ್ಕೆ ಮತ್ತು ಒಂದು ಸ್ಪೂನಷ್ಟು ಧನಿಯಾ ಕಾಳು, ಇದನ್ನು ನಾವು ಚೆನ್ನಾಗಿ ಕುದಿಸ್ಬೇಕಾಗತ್ತೆ. ಒಂದು ದೊಡ್ಡ ಲೋಟದ ನೀರಷ್ಟು ತಗೊಂಡು ಇದನ್ನು ಅರ್ಧ ಆಗೋವರೆಗೂ ಚೆನ್ನಾಗಿ ನಾವು ಇದನ್ನು ಬಾಯ್ಲ್ ಮಾಡಬೇಕಾಗತ್ತೆ. ಬಾಯ್ಲ್ ಮಾಡಿ ಇದು ಸ್ವಲ್ಪ ತಣ್ಣಗಾದ್ಮೇಲೆ ಇದಕ್ಕೆ ಹನಿ ಹಾಕ್ಕೊಂಡು ನಾವು ಈ ಯಾವಾಗ ನಮಗೆ ಇದು ಅಂದರೆ ಪೀರಿಯಡ್ ಸ್ಟಾರ್ಟ್ ಆಗ್ತಾ ಇದೆ, ಒಂದು ವಾರ ಅಥವಾ ಒಂದು 3-4 ದಿನದ ಮುಂಚೆ ನಮ್ಗೆ ಯಾವಾಗ ಕಿರಿಕಿರಿ ಆಗ್ತಾ ಇದೆ ಅಥವಾ ನನಗೆ ಹೊಟ್ಟೆ ತುಂಬ ಬ್ಲಾಟ್ ಅನಿಸ್ತಾ ಇದೆ, ಕೆಲವರಲ್ಲಿ ತುಂಬ ಈ ಪ್ರಾಬ್ಲಮ್ಸ್ ಫೇಸ್ ಮಾಡ್ತಿರ್ತಾರೆ. ಇನ್ನೇನು ಪೀರಿಯಡ್ ಹತ್ರ ಬರ್ತಿರತ್ತೆ, ಹೊಟ್ಟೆ ದಪ್ಪ ಉಬ್ರಿಸ್ಕೊಳ್ಳುತ್ತೆ, ಒಂದು ಸ್ವಲ್ಪ ತಿಂದರೂ ಸಾಕು ಹೊಟ್ಟೆ ತುಂಬ ತುಂಬ್ದಂಗೆ ಆಗತ್ತೆ ಅಥವಾ ಹಸುವಾಗೋದೇ ಇಲ್ಲ, ತುಂಬ ಕಿರಿಕಿರಿ ಉಂಟಾಗ್ತಿರತ್ತೆ. ಸೊ ಈ ಥರದವ್ರಿಗೆ ಮತ್ತು ಪೀರಿಯಡ್ ಆದ್ರೂ ಸ್ಕ್ಯಾಂಟಿ ಪೀರಿಯಡ್ಸ್ ಅಂತ ಹೇಳ್ತೀವಿ. ಅಂದರೆ ಅವ್ರಿಗೆ ರೆಗ್ಯುಲರ್ ಆಗಿ ಮಾಮೂಲಿ ಥರ ಪೀರಿಯಡ್ ಆಗಲ್ಲ, ಒಂದು 3-4 ದಿನ ಬಿಟ್ಟು 4ನೇ ದಿನದಿಂದ ಅವ್ರಿಗೆ ರೆಗ್ಯುಲರ್ ಆಗಿ ಈ ಒಂದು ಏನು ಬ್ಲೀಡಿಂಗ್ ಅನ್ನೋದು ಸ್ಟಾರ್ಟ್ ಆಗ್ತಿರತ್ತೆ. ಸೊ ಇದಕ್ಕೋಸ್ಕರ ಈ ಒಂದು ಮನೆ ಮದ್ದನ್ನು ನಾವು ಯೂಸ್ ಮಾಡ್ಕೋಬೋದು. ಈ ಏಲಕ್ಕಿಲಿ ಒಂದು ಒಳ್ಳೆ ಗುಣ ಇದೆ, ಏನು ಅಂದರೆ ನಮ್ಮ ಸ್ಟ್ರೆಸ್ನ ಮತ್ತು ಡಿಪ್ರೆಷನ್ ಅಥವಾ ನಾವು ಏನೇ ಒಂದು ಮೂಡ್ ಸ್ವಿಂಗ್ಸ್ ಇರೋರಿಗೆ ಈ ಒಂದು ಏಲಕ್ಕಿ ಅನ್ನೋದು ಒಂದು ವರದಾನವಾಗಿದೆ. ಇದ್ರ ಸ್ಮೆಲ್ಲೇ ನಾವು ತಗೊಳ್ತಾ ಇದ್ದಂಗೆ ಏನೋ ಒಂಥರ ಮುಖದಲ್ಲಿ ಅಥವಾ ದೇಹದಲ್ಲಿ ಉಲ್ಲಾಸ ಮೂಡತ್ತೆ, ಮನಸ್ಸು ತುಂಬ ಉಲ್ಲಾಸವಾಗಿರುತ್ತೆ, ತುಂಬ ಹಗುರ ಆಗುತ್ತೆ. ಸೊ ಈ ಒಂದು ಮಿಶ್ರಣನ ನೀವು ರೆಡಿ ಮಾಡಿಕೊಂಡು ನಿಮ್ಗೆ ಯಾವಾಗೆಲ್ಲ ಪೀರಿಯಡ್ ಅಂದರೆ ನಿಮಗೆ ತುಂಬ PMS start ಆಗುತ್ತೆ, ಅವಾಗೆಲ್ಲ ನೀವು ಇದನ್ನು ತಗೋತಾ ಹೋಗಬೇಕು. ಇದನ್ನು ನೀವು ಚಿಕ್ಕ ಮಕ್ಕಳು ಅಂದರೆ ಇವಾಗ ಪುಬರ್ಟಿಗೆ ಬಂದಿರೋರಿಂದ ಹಿಡಿದು ನಿಮ್ಗೆ ಯಾರ್ಯಾರು ಸ್ಕ್ಯಾಂಟಿ ಬ್ಲೀಡಿಂಗ್ ಆಗ್ತಾ ಇದೆ ಅಥವಾ ನಂಗೆ ಸರಿಯಾಗಿ ಪೀರಿಯಡ್ ಆಗ್ತಾ ಇಲ್ಲ, ತುಂಬ ಹಿಂಸೆ ಆಗ್ತಿದೆ, ಈವನ್ ಮೆನೋಪಾಸ್ ಟೈಮಲ್ಲೂ ಅಷ್ಟೇ ನಮಗೆ ತುಂಬ ಹಾರ್ಮೋನಲ್ಸ್ ಡಿಸ್ಟರ್ಪ್ಷನ್ ಆಗೋದ್ರಿಂದ ತುಂಬ ಹಿಂಸೆ ಆಗ್ತಾ ಇರತ್ತೆ, ತುಂಬ ಕಿರಿಕಿರಿ ಆಗುತ್ತೆ, ಯಾವ ಕೆಲಸನೂ ಮಾಡೋಕ್ಕೆ ಇಂಟ್ರೆಸ್ಟ್ ಬರಲ್ಲ. ತುಂಬ ಜನ, ತುಂಬ ಮಹಿಳೆಯರಂತೂ ಡಿಪ್ರೆಷನ್ಗೆ ಹೋಗ್ಬಿಡ್ತಾರೆ. ಸೊ ಈ ಥರ ಇರೋರು ಕೂಡ ಈ ಒಂದು ಮಿಶ್ರಣವನ್ನು ಕುದಿಸಿ ಇವರು ಡೈಲಿ ಸೇವಿಸ್ತಾ ಬಂದರೆ ಈ ಒಂದು ಎಲ್ಲ ಸಮಸ್ಯೆಗಳಿಗೂ ನಾವು ಇದರಿಂದ ಪರಿಹಾರನ ಕಂಡುಕೋಬೋದು. ಇಷ್ಟು ಹೇಳ್ತಾ ಇವತ್ತಿನ ಸಂಚಿಕೆನ ಮುಗಿಸ್ತೀನಿ. ನಮಸ್ಕಾರ.